ವಾಸ್ತವ ನ್ಯೂಸ್ಗೆ ಸ್ವಾಗತ. ವಿಜಯಪುರ ನಗರದಲ್ಲಿ ಗೃಹ ಸಚಿವರಾದ ಎಂಬಿ ಪಾಟೀಲ್ ರವರು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ನಡಹಳ್ಳಿ ನನ್ನ ಮೇಲೆ ಭ್ರಷ್ಟಾಚಾರ ಹಾಗೂ ಕಳಪೆ ಕಾಮಗಾರಿಗಳ ಕುರಿತು ಆರೋಪ ಮಾಡಿದ್ದಾನೆ. ನಡಹಳ್ಳಿಗೆ ನಾನು ಸುಮ್ಮನೆ ಬಿಡುವುದಿಲ್ಲ, ನಾನು ಕಾನೂನು ಹೋರಾಟ ಮಾಡುತ್ತೇನೆ. ಎಂಬಿ ಪಾಟೀಲ್ ಹಗರಣ ಕುರಿತು ಮಾತನಾಡಿದ್ದಾರೆ. ನನ್ನ ಹಗರಣ ಏನೆಂದು ಅವರು ಪ್ರೂಫ್ ಮಾಡಬೇಕು, ಇಲ್ಲವಾದರೆ ಜೈಲಿಗೆ ಹೋಗಬೇಕಾಗುತ್ತದೆ ಎಂದು ಎಂಬಿ ಪಾಟೀಲ್ ರವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ.
ಏನ್ರಿ, ಅದಕ್ಕೆ ಈ ನಡಹಳ್ಳಿಗೆ ಹಂಗೆ ಹಿಂಗೆ ಬಿಡಲ್ಲ ನಾನು. ಒಂದು, ನಾನೀಗ ಅವನ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೋತೀನಿ. ಯಾವ ರೀತಿ ಏನೇನು ಕೈಕೋತೀನಿ ಎಲ್ಲ ನಾನು ಅಡ್ವೊಕೇಟ್ಸ್ ಮಾತಾಡಿದ್ದೀನಿ, ಈಗ ಹೇಳದಲ್ಲ. ಕಾನೂನಾತ್ಮಕ ಕ್ರಮ ಕೈಕೋತೇನೆ. ಕೈಕೊಂಡು ಅವ either have to prove MB Patil ಭ್ರಷ್ಟಾಚಾರ. MB Patil ಇಡೀ ಜಿಲ್ಲೆ ರಾಜ್ಯಕ್ಕೆ ಗೊತ್ತು MB Patil ಏನಿದ್ದಾರೆ ಅಂತೇಳಿ. Has to prove MB Patil ಒಂದು ಪೈಸೆ ಹಗರಣ, ಒಂದು ಪೈಸೆ ಏನಾದ್ರು ಮಾಡಿದ್ರೆ ಅದು has to prove. Prove ಮಾಡ್ಲಿಕ್ಕಾಗ್ಲಿದ್ರೆ ಅವನು ಹೋಗ್ತಾನೆ ಜೈಲಿಗೆ. ಎರಡೂ ಕೆಲಸ ಆಗ್ತದೆ. ಐದರಿಂದ ಆಯ್ತು, ನಾನು ಸವಾಲ್ ಹಾಕ್ತೀನಿ ಅವ್ನಿಗೆ, let him prove. ನಾನೀಗ ಕೇಸ್ ಮಾಡ್ತೀನಿ. ಇನ್ಮೇಲೆ ಈ ಫೋರ್ಸ್ ಲೆಟರ್ ಏನಿದೆ ಅಲ್ಲ, ಈ ಫ್ಯಾಬ್ರಿಕೇಟ್ ಲೆಟರ್ ಯೂಸ್ ಮಾಡಬಾರ್ದು ಅಂತೇಳಿ ಒಂದು ತನ I am go to got a stay so that nobody can utilise this henceforth ಈ ಮ್ಯಾಟರ್ನ. ಯಾಕಂದ್ರೆ ಸುಮ್ಮನೆ ಯಾರನ್ನರೇ ತೇಜೋವಧೆ ಮಾಡುವಂಥ ಕೆಲಸ ಇದು. ಇದಕ್ಕೊಂದು ಸ್ಟೇ ತಗೋತಾ ಇದ್ದೀನಿ. ಇವತ್ತು ಇಲ್ಲೇ ಆದರ್ಶ್ ನಗರ್ ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಆಮೇಲೆ ಸೈಬರ್ ಕ್ರೈಮ್ಗೂ ಕೂಡ ನಾನು ಕಂಪ್ಲೇಂಟ್ ಮಾಡಬೇಕು. ಮತ್ತು ನನ್ನ ಲೀಗಲ್ ಟೀಮ್ ಏನೇನು ಹೇಳ್ತಾರೆ, I am going to take legal action. ಅದನ್ನು ಸ್ವಲ್ಪ ಇವೆಲ್ಲ ಭಾಳ ಡಿಫಿಕಲ್ಟ್ ಇವು, ಬಟ್ ಸ್ಟಿಲ್ ನನಗನ್ಸ್ತದೆ ಈಗ ನಾವು I am feeling ಇದನ್ನು ಸ್ವಲ್ಪ ಲಾಜಿಕ್ ಎಂಡಿಗೆ ತರ್ಲಿಕ್ಕೆ, ಯಾಕಂದ್ರೆ ಭಾಳ ಹಳೇದಾಯ್ತು 2017 ಏನ್ರಿ. ಅವಾಗೇನೋ ನಾವು ಸೈಬರ್ ಕ್ರೈಮ್ ಮಾಡಿ ಏನೋ ಟ್ರೇಸಪ್ ಮಾಡಿದ್ರೆ ಒಳ್ಳೇದಾಗಿತ್ತೇನೋ, ಅದು ಸ್ವಲ್ಪ ನಮ್ಮಿಂದು ಯಾಕಂದ್ರೆ ಒಮ್ಮಿಂದೊಮ್ಮೆ ಸುಪ್ರೀಂ ಕೋರ್ಟ್ ಹೈಕೋರ್ಟಿಗೆ ಹೋಗ್ಲಿಕ್ಕೆ ಬರೋದಿಲ್ಲ. ಅದನ್ನ ಏನು I may go up to the Supreme Court, I may go up to the what is logic ಎಂಡಿಗೆ ಅದನ್ನು ಒಯ್ಲಿಕ್ಕೆ ಪ್ರಯತ್ನ ಸಂಪೂರ್ಣವಾಗಿ ಮಾಡಿ, ಆಮೇಲೆ ಇದನ್ನು ನಾನು ಎಲೆಕ್ಷನ್ ಕಮಿಷನು, ಆಮೇಲೆ ಪ್ರೆಸ್ ಕೌನ್ಸಿಲು, ಇನ್ನೂ ಏನೇನು ಮಾಧ್ಯಮಗಳ my legal team I already brief ಕೆಲಸ. ನನ್ನ ರಕ್ತ ಅಂತದಲ್ಲ, ಒಂದು ನಿಮಿಷ ಪ್ಲೀಸ್ ಪ್ಲೀಸ್. ನನ್ನ ರಕ್ತ, ನನ್ನ BM Patil ರಕ್ತ ನಂದು, ಲಿಂಗಾಯತ ಧರ್ಮ ನನ್ನ ಅಸ್ಮಿತೆ, ಅದಕ್ಕೆ ನಾನು ಹೋರಾಟ ಮಾಡಿದ್ದೀನಿ, ಎರಡು ಮಾತಿಲ್ಲ. ಆದರೆ ನಾನು ಈ ಲಿಂಗಾಯತ ಧರ್ಮವನ್ನು ಉಪಯೋಗಿಸಿ ಇಂಥ ಚಿಲ್ಲರ ಕೆಲಸನ, ಕೀಳು ಮಟ್ಟದ ಕೆಲಸ ಮಾಡಿ ಹೇಸಿಗೆ ತರುವಂಥ ಕೆಲಸ ಇಂಥದ್ದು ಮಾಡಿದರೆ ನಾನು ಕೆಲಸಕ್ಕೆ ನನಗೆ ಇಳಿಯುವಂಥ ಅವಶ್ಯಕತೆ ನನಗೂ ಬಿದ್ದಿಲ್ಲ. ನನ್ನ ಸಂಸ್ಕೃತಿಯಲ್ಲಿ ನನ್ನ ತಂದೆಯವರು ಕೂಡ ಅಂತ ಒಂದು ಇದನ್ನು ಕೊಟ್ಟಿಲ್ಲ ನನಗೆ. ಕತೆ ಇಲ್ಲ. ನನ್ನ ರಾಜಕೀಯದಲ್ಲೇ ನಾನು ಯಾವ ದಿವಸ ಇರ್ತೀನಿ ಇರ್ತೀನಿ, ಎಷ್ಟು ದಿವಸ ಯಾವ ಮನುಷ್ಯ ಬಂದು ನಾನು ಹೊರಗೋಗಿರ್ತೀನಿ. ಸ್ವಾಭಿಮಾನ ಪ್ರಶ್ನೆ ಮತ್ತು ನನ್ನ ಇಂಟಿಗ್ರಿಟಿ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಯಾರು ಕೂಡ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಎಷ್ಟು ಭಾರಿ ಚೆನ್ನಾಗಿ ಡ್ರಾಫ್ಟ್ ಮಾಡಿದ್ರು. ಕೌನ್ಸಿಲ್ ಅಂತೆ, ಗ್ಲೋಬಲ್ ಏನ್ರಿ ಕ್ರಿಶ್ಚಿಯನ್ ಲೀಗ್ ಅಂತೆ, ಇಸ್ಲಾಮಿಕ್ ಕೌನ್ಸಿಲ್ ಅಂತೆ, ಮಕ್ಕಳು ಎಷ್ಟು ನೋಡಿದ್ರು ಅಂದ್ರೆ ಇದನ್ನ ಇದು ಮಾಡಿದವರು ಇರ್ಬೇಕು ಇವರೇ, ಮತ್ತೆ ಯಾರು ಅದಾರ ನಾ ಹೇಳಕ್ಕಾಗಲ್ಲ ಸುಮ್ಮನೆ. But I before it will become wrong as a home minister without one. But ಇದನ್ನ ಯಾರು ಕರೀತಾರೆ? ಕಾಂಟ್ರಾಕ್ಟರ್ ಏನ್ ಮಾಡ್ತಾನೆ? ಮಿನಿಸ್ಟರ್ಗೆ ಸಂಬಂಧ ಇರ್ತದ. Minister only comes into the role in the board meeting. ಅದು ನಾ ಬೋರ್ಡ್ ಚೇರ್ಮನ್ ಅಲ್ಲ, minister the vice chairman, chief minister the chairman.
Not about corruption sir, ಅವತ್ತು ನಿಮ್ಮ
ಇದನ್ನ ಬರೀ ಇದೆಲ್ಲ ಕಂಡಪಟ್ಟಿದೆ, ಅವನು ಬಿಡು, ಮಾಡ್ಕೊಂಡು ಹೋಗಿ ಮಾಡ್ಕೊಂಡಾಗ ಉತ್ತರ ಕೊಡ್ತೀನಿ ಅದಕ್ಕೆ ಬಿಡಿ.
ಅದು ವಿಷಯ ಸರ್.
ಅದೆಲ್ಲ ನಾನು ಮಾತಾಡೋದಿಲ್ಲ ಈಗ. That is this one. And ಇದೇ ಒಂದು ಸಂದರ್ಭದಲ್ಲಿ ಇನ್ನೊಂದು, ನಾವು MB Patil ಭಾಳ ಇದ್ರಾಗಿರ್ತೀವಿ ನಾವು ಹವಾದಾಗ ವಿಚಾರ. ಇವತ್ತು ಒಂದು ಪ್ರಮುಖ ರಾಜ್ಯದ ಪ್ರಮುಖ ವಾಹಿನಿಯಲ್ಲಿ ಎಲ್ಲಿದ್ದಾರೆ ಮಂತೇಶ್ ಸುದ್ದಿ ಬಂದಿದೆ, ಲಿಂಗಾಯತ ಧರ್ಮ ಮುನ್ನೆಲೆಗೆ ಲೋಕಸಭೆ ಮತದಾನ ಹೊಸ್ತಿಲಲ್ಲಿ ಕಾಂಗ್ರೆಸ್ ಕಂಗಾಲು, ಮತ್ತೆ ಪತ್ರಿಕೆ ಕಿಡಿ ಹೊತ್ತಿಸಿದ MB Patil. Sonia ಗಾಂಧಿಗೆ ಪತ್ರ ಬರೆದಿದ್ದ MB Patil question mark ಇದೆ. ಧರ್ಮ ಒಡೆದರೆ ಲಾಭಕರ ಹಾಕಿ. BLD association Bijapur Lingayat district Bangaramma compassion Sonia Gandhi ಯಾವುದು suggest dated 9/2017. Now I had suggested along with a few ministers, had an extensive and elaborate discussion with the representatives of global Christian councils and World Islamic Organization regarding strategy to be adopted for 2018 election to Karnataka Assembly. To Henry ಅಂತೇಳಿ ಯಾವುದೋ ಗ್ಲೋಬಲ್ ಕ್ರಿಶ್ಚಿಯನ್ ಕೌನ್ಸಿಲ್ ಅಂತೆ, ವರ್ಲ್ಡ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅಂತೆ, RSS tight spot ಹಾಕಕತ್ತೆ, ಹಿಂದೂ ರಾಷ್ಟ್ರ ಇದು ಮಾಡಕಂತೆ ಏನ್ರಿ, ಅದಕ್ಕೆ ಮೆಗಾ ಕಾನ್ಫರೆನ್ಸ್ ಮಾಡ್ತಾ ಇದೀನಂತೆ ಏನ್ರಿ, JCC ಮತ್ತು WIO ಏನ್ರಿ, ವರ್ಲ್ಡ್ ಇಸ್ಲಾಮಿಕ್ ಏನದು ವರ್ಲ್ಡ್ WI ಅಂದ್ರೆ World Islamic Lingayats pose ಅಂತ by adopting this divide Hindu moderate Muslim strategy, we need your blessings and guidance ಅಂತ MB Patil. ಜಾಲತಾಣದಲ್ಲಿ ವೈರಲ್ ಆದ ಪತ್ರ ಇದು 2017ರಾಗೆ ಅಸೆಂಬ್ಲಿದಾಗ ಚುನಾವಣೆದಾಗ ಇದು ಸೋಷಿಯಲ್ ಮೀಡಿಯಾದಾಗ ಬಂದಿತ್ತು. ಇದು ಫ್ಯಾಬ್ರಿಕೇಟೆಡ್ BLD association, ಇದು ಫ್ಯಾಬ್ರಿಕೇಟೆಡ್. ನಾ ಇದನ್ನು ಕೂಡ ಸ್ವಲ್ಪ ವೆರಿಫೈ ಮಾಡ್ತಾ ಇದ್ದೀನಿ. ಅವಾಗ ನಾ ಗಂಭೀರ ಆಗಿ ತಗೊಳ್ಳಿಲ್ಲ. ಯಾರ್ಯಾರು ನನಗೆ ಕೇಳಿದ್ರು, ನನಗೆ NDTVದವ್ರು ಕೇಳಿದ್ರು, ಇಂಡಿಯಾ ಟುಡೇದವ್ರು ಕೇಳಿದ್ರು, ನನ್ನ IBNದವ್ರು ಕೇಳಿದ್ರು, ಭಾಳಷ್ಟು ಮಾಧ್ಯಮದವರು, ಭಾಳ ಪ್ರಿಂಟ್ ಟೈಮ್ಸ್ ಆಫ್ ಇಂಡಿಯಾದವ್ರು ಕೇಳಿದ್ರು, ಭಾಳಷ್ಟು ಜನ ಕೇಳಿದ್ರು. ಅವಾಗ ನಾ ಅದಕ್ಕೆ ಉತ್ತರ ಕೊಟ್ಟೆ, ಇದು ಫೋರ್ಜ್ಡ್ ಇದೆ, ಫ್ಯಾಬ್ರಿಕೇಟೆಡ್ ಇದೆ ಅಂತೇಳಿ ಅವಾಗೇ ನಾನು ಉತ್ತರ ಕೊಟ್ಟೆ. ಅದಕ್ಕೆ ಅದೇನಷ್ಟು ಈ ರೀತಿ ಫೋರ್ಜರಿ ಮಾಡೋದು, ಫ್ಯಾಬ್ರಿಕೇಟ್ ಮಾಡೋದೇನು ಭಾಳ ದೊಡ್ಡದಲ್ಲ. ನಿಮ್ಮ ಲೆಟರ್ ಪ್ಯಾಡ್ ಇರ್ತದೆ, ಆ ಲೆಟರ್ ಪ್ಯಾಡ್ ಮೇಲೆ ಅದು ಬೇಡ ಅಸೋಸಿಯೇಷನ್ ಲೆಟರ್ ಪ್ಯಾಡ್ ಮೇಲೆ ಎಂ.ಬಿ. ಪಾಟೀಲ್ ಗೃಹ ಮಂತ್ರಿ, ಇದು ನೀರಾವರಿ ಮಂತ್ರಿ ಅಲ್ಲ, ಬೇಡ ಅಸೋಸಿಯೇಷನ್ ಲೆಟರ್ ಪ್ಯಾಡ್ ಮೇಲೆ ಏನ್ರಿ ಲೆಟರ್ ಪ್ಯಾಡ್ ಮೇಲೆ ಈಗ ಹಾಕಿ ನೀವು ಮೇಲೆ ಒಂದು ಹೆಡ್ ಲೆಟರ್ ಪ್ಯಾಡ್ ಹಾಕಿ ಕೆಳಗೊಂದು ಎಷ್ಟು ನಡಬರ್ಕಿ ಮ್ಯಾಟರ್ ಹಾಕಿ ಮತ್ತೆ ಪೇಸ್ಟ್ ಮಾಡಿ ಈ ಸೋಷಿಯಲ್ ಮೀಡಿಯಾದಾಗ ಎಲ್ಲ ಅಂಥವ್ರ ಕಾಮನ್ ಇವು ಏನ್ರಿ ಈ ಥರ ಮಾಡಿ ಇದು ಮಾಡಿದ್ರೆ ಅದನ್ನು ಮತ್ತೆ ಇವತ್ತು ಈ ಮುಖ್ಯವಾಹಿನಿಯಲ್ಲಿ ಬಂದಿದೆ. ಅದಕ್ಕೆ ಇದು this is the total baseless ಚಿಲ್ಲರೆತನದಿಂದ ಕೂಡಿದಂಥ ಒಂದು ಯಾರೋ ಈಗ ನಾನು ಕಂಪ್ಲೇಂಟು ಲಾಂಚ್ ಮಾಡ್ತಾ ಇದ್ದೀನಿ ಇವತ್ತು. ಇಷ್ಟು ದಿವಸ ಸುಮ್ಮನೆ ಬಿಟ್ಟಿದ್ದೆ, ಯಾಕಂದ್ರೆ ಅಷ್ಟೂ ಅವಾಗ ಮಹತ್ವ ಪಡ್ಕೊಳ್ಳಿಲ್ಲ. ಅವಾಗ ಎಲ್ಲರೂ ನಮ್ಮ ನಮ್ಮ ಒಪಿನಿಯನ್ ಕೇಳ್ಬಿಟ್ರು. ನಾವು ಅದಕ್ಕೆ even I did not do a press conference also. ನಾನು ಯಾರು ನಾನು ಕೇಳಿದ್ರೆ ಅವ್ರು ಹೇಳ್ಬಿಟ್ಟೆ ನಾನು, ನೀವು ಕೇಳಿದ್ರಿ ನಾನು ನೆನಪಿದೆ. You are also asked I think ಅವಾಗ ಅಲ್ಲ. ಅಲ್ಲ, ಈ ಲೆಟರ್ ಏನೋ ನಿಂಗೆ ಪ್ರಿಂಟ್ ಮಾಡಿದಾರಂತೆ ಯಾರೋ.